ದೇಶದ ವಾಯುವ್ಯ ಭಾಗದಲ್ಲಿನ ಅರಾವಳಿ ಬೆಟ್ಟಗಳು ಮತ್ತೆ ಸುದ್ದಿಯಲ್ಲಿವೆ. ಅರಾವಳಿ ಬೆಟ್ಟಗಳಲ್ಲಿ ಗಣಿಗಾರಿಕೆಗೆ ಅನುಮತಿ ನೀಡಿದಲ್ಲಿ ಪರಿಸರಕ್ಕೆ ಹಾನಿಯಾಗುತ್ತೆ ಅಂತ ಅನೇಕ ರಾಜ್ಯಗಳಲ್ಲಿ ಪ್ರತಿಭಟನೆ ಶುರುವಾಗಿದೆ. ಇನ್ನು ಅರಾವಳಿ ಬೆಟ್ಟಗಳಿಗೆ ಸಂಬಂಧಿಸಿ ತನ್ನದೇ ಆದೇಶಕ್ಕೆ ಸುಪ್ರೀಂ ತಡೆಯನ್ನು ನೀಡಿದೆ. ಹಾಗಾಗಿ ಮುನ್ನೂರು ಕೋಟಿ ವರ್ಷಗಳಷ್ಟು ಪ್ರಾಚೀನ ಬೆಟ್ಟಗಳಿಗೆ ಸಂಬಂಧಿಸಿದಂಥ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ನಮ್ಮ ದೇಶದಲ್ಲಿ ಪರಿಸರ ನಾಶದ ಕುರಿತು ಆಗಾಗ ಅನೇಕ ಪ್ರತಿಭಟನೆಗಳು ನಡೀತಲೇ ಇರುತ್ತವೆ. ಯಾವುದೋ ಒಂದು ಭಾಗದಲ್ಲಿ ಸರ್ಕಾರ ಅಥವಾ ಖಾಸಗಿ ವ್ಯಕ್ತಿಗಳು ದೊಡ್ಡ ಮಟ್ಟದಲ್ಲಿ ಅರಣ್ಯ ನಾಶ ಮಾಡ್ತಾರೆ. ಇದರ ವಿರುದ್ಧ ಪರಿಸರ ಪ್ರೇಮಿಗಳ ಹೋರಾಟ ಶುರುವಾಗುತ್ತೆ. ಈಗ ದೇಶದ ವಾಯುವ್ಯ ಮೂಲೆಯಲ್ಲೂ ಕೂಡ ಅಂತಹದೇ ಒಂದು ಹೋರಾಟದ ಕಿಡಿ ಹೊತ್ಕೊಂಡಿದೆ. ಅದೊಂದು ಪರ್ವತ ಶ್ರೇಣಿಯನ್ನ ಉಳಿಸಿ ಅನ್ನೋ ಕೂಗು ಶುರುವಾಗಿದೆ. ಭಾರತ ಅನ್ನೋದು ಅನೇಕ ಪರ್ವತ ಶ್ರೇಣಿಗಳ ಬೀಡು. ಹಿಮಾಲಯ, ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು, ವಿಂಧ್ಯ ಪರ್ವತಗಳು, ಕಾರಕೋರಂ ಶ್ರೇಣಿ, ಈ ರೀತಿ ಅನೇಕ ಪರ್ವತ ಶ್ರೇಣಿಗಳಿವೆ. ಈ ಪರ್ವತ ಶ್ರೇಣಿಗಳು ಭೂಗೋಳಿಕವಾಗಿ ತುಂಬ ಮಹತ್ವವನ್ನು ಪಡೆದಿವೆ. ಭಾರತದ ಹವಾಮಾನಕ್ಕೆ ಈ ಪರ್ವತ ಶ್ರೇಣಿಗಳು ತಮ್ಮದೇ ಆದಂಥ ಕೊಡುಗೆಗಳನ್ನು ನೀಡುತ್ತವೆ. ಈಗ ಭಾರತ ಅಂತಹದೇ ಒಂದು ಪರ್ವತ ಶ್ರೇಣಿಯ ಬಗೆಗಿನ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಅದ್ಯಾವುದೆಂದರೆ ಭಾರತ ವಾಯುವ್ಯ ಭಾಗದಲ್ಲಿನ ಅರಾವಳಿ ಪರ್ವತ ಶ್ರೇಣಿಗಳು. ಅರಾವಳಿ ಪರ್ವತ ಶ್ರೇಣಿಗಳು ಮತ್ತೆ ಸುದ್ದಿಯಲ್ಲಿವೆ. ಅರಾವಳಿ ಪರ್ವತ ಶ್ರೇಣಿ ವಾಯುವ್ಯ ಭಾರತದ ನಾಲ್ಕು ರಾಜ್ಯಗಳ ವ್ಯಾಪ್ತಿಯಲ್ಲಿ ಆರುನೂರ ಎಪ್ಪತ್ತು ಕಿಲೋಮೀಟರ್ ಉದ್ದಕ್ಕೆ ಹರಡಿಕೊಂಡಿದೆ. ದಿಲ್ಲಿಯಿಂದ ಶುರುವಾಗಿ ಹರಿಯಾಣ, ರಾಜಸ್ಥಾನದ ಮೂಲಕ ಹಾದು ಹೋಗಿ ಗುಜರಾತ್ನ ಅಹಮದಾಬಾದ್ ಬಳಿ ಈ ಪರ್ವತ ಶ್ರೇಣಿ ಕೊನೆಗೊಳ್ಳುತ್ತೆ. ಈ ಪರ್ವತ ಶ್ರೇಣಿಯನ್ನ ಭಾರತದ ಪುರಾತನ ಪರ್ವತ ಶ್ರೇಣಿಗಳಲ್ಲಿ ಒಂದು ಅಂತ ಎನ್ನಲಾಗ್ತಿದೆ. ಇದು ಸುಮಾರು ಎರಡು ಶತಕೋಟಿ ವರ್ಷಗಳಷ್ಟು ಹಳೆಯದು ಅಂತ ಕೂಡ ಹೇಳಲಾಗ್ತಾ ಇದೆ. ಇದೇ ಪರ್ವತ ಸಾಲುಗಳ ಬಗ್ಗೆ ಈಗ ಚರ್ಚೆ ಜೋರಾಗಿದೆ. ಅರಾವಳಿ ಬೆಟ್ಟ ಹಾಗೂ ಪರ್ವತ ಶ್ರೇಣಿಗಳ ಬಗೆಗಿನ ಮರು ವ್ಯಾಖ್ಯಾನದ ಕುರಿತು ನವೆಂಬರ್ ಇಪ್ಪತ್ತರಂದು ನೀಡಿದಂಥ ತೀರ್ಪಿನ ನಿರ್ದೇಶನಗಳನ್ನ ಸುಪ್ರೀಂ ಕೋರ್ಟ್ ಸೋಮವಾರ ಅಮಾನತಿನಲ್ಲಿ ಇರಿಸಿದೆ. ಸಿಜೆಐ ಸೂರ್ಯಕಾಂತ್, ನ್ಯಾಯಮೂರ್ತಿ ಜೆ ಕೆ ಮಹೇಶ್ವರಿ, ನ್ಯಾಯಮೂರ್ತಿ ಅಗಸ್ಟಿನ್ ಜಾರ್ಜ್ ಮಸಿನ್ ಅವರಿದ್ದಂಥ ಪೀಠ ಅರಾವಳಿ ಪರ್ವತ ಶ್ರೇಣಿಯ ಬಗ್ಗೆ ಕೇಂದ್ರ ಪರಿಸರ ಸಚಿವಾಲಯದ ವ್ಯಾಖ್ಯಾನ ಅಂಗೀಕರಿಸಿ ನೀಡಿದ್ದಂಥ ತೀರ್ಪನ್ನ ಅಮಾನತಿನಲ್ಲಿ ಇರಿಸಿದೆ. ಪರ್ವತ ಶ್ರೇಣಿಯ ಬಗ್ಗೆ ಮರು ವ್ಯಾಖ್ಯಾನದಲ್ಲಿರುವಂತಹ ಸಮಸ್ಯೆಗಳನ್ನು ಪರಿಶೀಲಿಸೋಕೆ ಹೊಸ ತಜ್ಞರ ಸಮಿತಿ ರಚನೆ ಮಾಡುವಂತೆ ಸುಪ್ರೀಂ ಕೇಂದ್ರ ಸರ್ಕಾರಕ್ಕೆ ಆದೇಶವನ್ನು ನೀಡಿದೆ. ಅರಾವಳಿ ಶ್ರೇಣಿಗಳ ಬಗೆಗಿನ ಮರು ವ್ಯಾಖ್ಯಾನದ ಕುರಿತು ಆಕ್ಷೇಪ ವ್ಯಕ್ತವಾಗಿರೋ ಹಿನ್ನೆಲೆ ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸಿಕೊಂಡಿದ್ದಂಥ ಸುಪ್ರೀಂ ಕೋರ್ಟ್ ಸೋಮವಾರ ವಿಚಾರಣೆ ನಡೆಸಿತ್ತು. ತೀರ್ಪನ್ನ ಜಾರಿಗೆ ತರೋ ಮೊದಲು ತಜ್ಞರ ತಂಡ ಸರ್ಕಾರದ ವರದಿಯ ಮರುಮೌಲ್ಯಮಾಪನ ಮಾಡಬೇಕು, ಜೊತೆಗೆ ಈ ವರದಿಯನ್ನ ಹೆಚ್ಚಿನ ಸ್ಪಷ್ಟತೆಯ ಅಗತ್ಯ ಇದೆ ಅಂದಿರೋ ಸುಪ್ರೀಂ ಕೇಂದ್ರ ಹಾಗೂ ರಾಜಸ್ಥಾನ, ಗುಜರಾತ್, ದಿಲ್ಲಿ, ಹರಿಯಾಣ ರಾಜ್ಯಗಳಿಗೆ ನೋಟಿಸ್ ನೀಡಿ ವಿಚಾರಣೆಯನ್ನ ಜನವರಿ ಇಪ್ಪತ್ತೊಂದಕ್ಕೆ ಮುಂದೂಡಿದೆ. ಅರಾವಳಿ ಬೆಟ್ಟಗಳ ಬಗ್ಗೆ ಕೇಂದ್ರ ಸರ್ಕಾರ ನೀಡಿದ್ದಂಥ ವ್ಯಾಖ್ಯಾನವೇ ಈಗ ವಿವಾದದ ಮೂಲವಾಗಿದೆ. ಅರಾವಳಿ ಪರ್ವತ ಶ್ರೇಣಿಗಳ ಸಂರಕ್ಷಣೆಗಾಗಿ ಕೇಂದ್ರ ಸರ್ಕಾರ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಏಕರೂಪದ ವ್ಯಾಖ್ಯಾನವನ್ನು ನೀಡಿತ್ತು. ಈ ಸಮಿತಿ ನೀಡಿದಂತಹ ಏಕರೂಪದ ವ್ಯಾಖ್ಯಾನಕ್ಕೆ ಸುಪ್ರೀಂ ಕೋರ್ಟ್ ನವೆಂಬರ್ ಇಪ್ಪತ್ತರಂದು ಅನುಮೋದನೆಯನ್ನು ಕೂಡ ನೀಡಿತ್ತು. ರಾಜಸ್ಥಾನ, ಗುಜರಾತ್, ಹರಿಯಾಣದ ಅರಾವಳಿ ಜಿಲ್ಲೆಗಳಲ್ಲಿನ ನೂರು ಮೀಟರ್ ಮತ್ತು ಅದಕ್ಕಿಂತ ಎತ್ತರದ ಭೂಪ್ರದೇಶಗಳನ್ನು ಅರಾವಳಿ ಬೆಟ್ಟಗಳು ಅಂತಲೂ, ಐನೂರು ಮೀಟರ್ ಅಂತರದಲ್ಲಿರುವಂತಹ ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ಬೆಟ್ಟಗಳನ್ನು ಅರಾವಳಿ ಶ್ರೇಣಿಗಳು ಅಂತ ಪರಿಗಣಿಸಬೇಕು ಎಂದು ಸಮಿತಿ ಶಿಫಾರಸನ್ನ ಮಾಡಿತ್ತು. ಸರ್ಕಾರದ ಈ ವಾದವನ್ನ ಸುಪ್ರೀಂ ಕೋರ್ಟ್ ಅಂಗೀಕರಿಸಿದ್ರಿಂದ ಅರಾವಳಿ ಪ್ರದೇಶದಲ್ಲಿ ನಿಯಂತ್ರಿತ ಗಣಿಗಾರಿಕೆಗೆ ಅವಕಾಶವನ್ನ ಮಾಡಿಕೊಟ್ಟಂತಾಗಿತ್ತು. ಆದ್ರೀಗ ಮೊದಲಿನ ತನ್ನದೇ ತೀರ್ಪಿಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ಭಾರತದ ಮಳೆ, ಗಾಳಿ, ಹವಾಮಾನಕ್ಕೆ ಅರಾವಳಿ ಶ್ರೇಣಿಗಳು ತಮ್ಮದೇ ಆದ ಕೊಡುಗೆಯನ್ನು ನೀಡುತ್ತವೆ. ಅರಾವಳಿ ವ್ಯಾಪ್ತಿಯ ನೂರು ಮೀಟರ್ಗಿಂತ ಕಡಿಮೆ ಎತ್ತರದ ಪ್ರದೇಶದಲ್ಲಿ ಅಕ್ರಮ ಗಣಿಗಾರಿಕೆ ನಡೆದು ಪರಿಸರಕ್ಕೆ ಹಾನಿ ಉಂಟಾಗುತ್ತೆ ಅಂತ ಆಕ್ಷೇಪಿಸಿ ರಾಜಸ್ಥಾನ, ಹರಿಯಾಣ ಮತ್ತು ಗುಜರಾತ್ನಲ್ಲಿ ಪ್ರತಿಭಟನೆಗಳು ಶುರುವಾಗಿದೆ. ಈ ಪರ್ವತ ಶ್ರೇಣಿಯೆಲ್ಲ ಮಾನವನ ಹಸ್ತಕ್ಷೇಪ ತಪ್ಪಿಸುವ ಮೂಲಕ ಹವಾಮಾನವನ್ನು ಕಾಪಾಡಿ ಅನ್ನೋ ಕೂಗು ಹೆಚ್ಚಾಗ್ತಾ ಇದೆ. ಅಷ್ಟಕ್ಕೂ ಕೋಟ್ಯಾಂತರ ವರ್ಷಗಳ ಹಿಂದಿನ ಈ ಪರ್ವತ ಶ್ರೇಣಿ ಭಾರತದ ವಾಯುವ್ಯ ಭಾಗದ ಹವಾಮಾನವನ್ನು ನಿಯಂತ್ರಿಸುತ್ತೆ. ಸಾಮಾನ್ಯವಾಗಿ ಪರ್ವತ ಶ್ರೇಣಿಯೊಂದರ ರಚನೆಗೆ ಮಿಲಿಯನ್ನಾಂತರ ವರ್ಷಗಳಷ್ಟು ಸಮಯ ತೆಗೆದುಕೊಳ್ಳುತ್ತೆ. ಅನೇಕ ಅಧ್ಯಯನಗಳ ಪ್ರಕಾರ ಈ ಅರಾವಳಿ ಪರ್ವತ ಶ್ರೇಣಿಗಳು ಸುಮಾರು ಮುನ್ನೂರು ಕೋಟಿ ವರ್ಷಗಳ ಹಿಂದೆ ರಚನೆಯಾಗಿವೆ. ಆರುನೂರ ಎಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಾಲ್ಕು ರಾಜ್ಯಗಳಲ್ಲಿ ಹರಡಿಕೊಂಡಿದೆ. ಸಾವಿರಾರು ಬೆಟ್ಟಗಳ ಸಮೂಹವೇ ಈ ಇಲ್ಲಿ ಸೇರಿದೆ. ಈ ಅರಾವಳಿ ಪರ್ವತ ಶ್ರೇಣಿ ರಚನೆಯಾಗಿದೆ. ಅರಾವಳಿ ಶ್ರೇಣಿಯಲ್ಲಿ ಸುಮಾರು ಹನ್ನೆರಡು ಸಾವಿರ ಬೆಟ್ಟದ ಸಾಲುಗಳಿವೆ. ಅದರಲ್ಲಿ ಒಂದು ಸಾವಿರದ ನೂರು ಬೆಟ್ಟದ ಸಾಲುಗಳು ನೂರು ಮೀಟರ್ಗೂ ಹೆಚ್ಚು ಎತ್ತರದಲ್ಲಿವೆ. ಜೊತೆಗೆ ಎರಡು ಬೆಟ್ಟ ಸಾಲುಗಳು ಐನೂರು ಮೀಟರ್ಗಳಿಗಿಂತಲೂ ಹೆಚ್ಚಿನ ಎತ್ತರದಲ್ಲಿವೆ. ಇದನ್ನ ದೇಶದ ಅತ್ಯಂತ ಹಳೆಯ ಪರ್ವತ ಶ್ರೇಣಿ ಅಂತ ಕರೆಯಲಾಗುತ್ತೆ. ಸಾಮಾನ್ಯವಾಗಿ ಪ್ರಾಕೃತಿಯ ಒಂದೊಂದು ರಚನೆಯು ಕೂಡ ನಿಸರ್ಗಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ನೀಡುತ್ತೆ. ಅದೇ ರೀತಿ ಪರ್ವತ ಶ್ರೇಣಿಗಳು ಕೂಡ ಪರಿಸರಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡುತ್ತವೆ. ಎತ್ತರದ ಪರ್ವತ ಶ್ರೇಣಿಗಳು ಒಂದ್ ಕಡೆ ನೈಸರ್ಗಿಕ ರಕ್ಷಾ ಕವಚದಂತೆ ಕೆಲಸ ಮಾಡಿದ್ರೆ, ಇನ್ನೊಂದು ಕಡೆ ಗಗನಚುಂಬಿ ದಟ್ಟವಾದಂಥ ಮಳೆ ಮೋಡಗಳನ್ನು ತಡೆದು ನಿಲ್ಲಿಸುತ್ತವೆ. ಹಾಗಾಗಿ ಆ ಪ್ರದೇಶದಲ್ಲಿ ಉತ್ತಮ ಮಳೆ ಬೀಳೋ ಹಾಗೆ ನೋಡಿಕೊಳ್ಳುತ್ತವೆ. ಇದೇ ಕಾರಣಕ್ಕೆ ಪರ್ವತ ಶ್ರೇಣಿಯ ತಪ್ಪಲಿನ ಪ್ರದೇಶದಲ್ಲಿ ಮಳೆ ಪ್ರಮಾಣ ಹೆಚ್ಚಾಗಿರುತ್ತೆ. ಹೀಗೆ ಒಂದು ಪರ್ವತ ಶ್ರೇಣಿಯಿಂದ ಅನೇಕ ಅನುಕೂಲಗಳಿರುತ್ತವೆ. ಅದೇ ರೀತಿ ಈ ಅರಾವಳಿ ಪರ್ವತ ಶ್ರೇಣಿ ಕೂಡ ತನ್ನದೇ ಆದ ಮಹತ್ವವನ್ನು ಪಡೆದುಕೊಂಡಿದೆ. ಇನ್ನು ಭಾರತದ ವಾಯುವ್ಯ ಭಾಗದಲ್ಲಿ ಈ ಪರ್ವತ ಶ್ರೇಣಿ ಇರೋದ್ರಿಂದ ಆ ಭಾಗದಲ್ಲಿ ಪರಿಸರ ಸಮತೋಲನ ಕಾಪಾಡುವಲ್ಲಿ ಇದು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ವಾಯುವ್ಯ ಭಾಗದಲ್ಲಿನ ಮಳೆ ಪ್ರಮಾಣ, ಗಾಳಿ, ಹವಾಮಾನ ಬದಲಾವಣೆ ಇವುಗಳ ನಿಯಂತ್ರಣದಲ್ಲಿ ಈ ಪರ್ವತ ಶ್ರೇಣಿಗಳ ಪಾತ್ರ ದೊಡ್ಡದಿದೆ. ಜೊತೆಗೆ ಈ ಕಣಿವೆಯ ತಗ್ಗು ಪ್ರದೇಶದಲ್ಲಿ ಸಂಪರ್ಕ ಜಾಲ ತುಂಬಾ ವಿಸ್ತಾರವಾಗಿದೆ. ಇನ್ನೊಂದು ಕಡೆ ಇಲ್ಲಿನ ಕಡಿಮೆ ಆಳದ ಕಣಿವೆಗಳು, ಬಂಡೆಗಲ್ಲುಗಳ ಸಾಲು ಋತುಮಾನಾಧಾರಿತ ಒಳಹರಿವು ಕಾಪಾಡಿಕೊಳ್ಳುತ್ತೆ. ಈ ಪರ್ವತ ಶ್ರೇಣಿಗಳು ಋತುಮಾನಕ್ಕೆ ಅನುಗುಣವಾದಂಥ ಒಳಹರಿವನ್ನು ಕಾಪಾಡಿಕೊಳ್ಳೋದ್ರಿಂದ ಈ ಪ್ರದೇಶದ ಅಂತರ್ಜಲ ಮಟ್ಟ ಕಾಪಾಡೋದ್ರಲ್ಲಿ ಅರಾವಳಿ ಶ್ರೇಣಿಗಳು ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಇನ್ನು ಮೊದಲೇ ಹೇಳಿದಾಗೆ ಎತ್ತರದ ಪರ್ವತ ಶ್ರೇಣಿಗಳು ಒಂದು ನೈಸರ್ಗಿಕ ರಕ್ಷಾ ಕವಚದಂತೆ ಕೆಲಸ ಮಾಡುತ್ತವೆ. ಅದೇ ಪ್ರಕಾರ ವಾಯುವ್ಯ ಭಾರತದ ಪಾಲಿಗೂ ಕೂಡ ಈ ಅರಾವಳಿ ಶ್ರೇಣಿ ಒಂದು ರಕ್ಷಾ ಕವಚದಂತೆ ಕೆಲಸ ಮಾಡ್ತಿದೆ. ಅದು ಧೂಳಿನ ಗಾಳಿ ತಡೆಯೋ ಮೂಲಕ. ಎಸ್, ಅತಿ ಎತ್ತರವಾದ ಈ ಪರ್ವತ ಶ್ರೇಣಿಗಳು ತಾರ್ ಮರುಭೂಮಿಯಿಂದ ಬೀಸೋ ಗಾಳಿಯನ್ನ ತಡೆಯೋ ಮೂಲಕ ಮರುಭೂಮಿಯ ಧೂಳಿನ ಹವಾಳಿಯನ್ನ ಇಡೀ ಉತ್ತರ ಭಾರತವನ್ನು ಕಾಪಾಡುತ್ತೆ. ಜೊತೆಗೆ ಕೆಲವು ವಿಶೇಷ ತಾಣಗಳಿಗೂ ಕೂಡ ಈ ಅರಾವಳಿ ಶ್ರೇಣಿ ತವರಾಗಿದೆ. ರಾಜಸ್ಥಾನದ ಮೌಂಟ್ ಅಬು ಪ್ರದೇಶದಲ್ಲಿರುವಂಥ ಸಾವಿರದ ಏಳ್ನೂರ ಇಪ್ಪತ್ತೆರಡು ಮೀಟರ್ ಎತ್ತರದ ಗುರುಶಿಖರದಲ್ಲಿ ಆಧ್ಯಾತ್ಮಿಕ ಸಂಸ್ಥೆ ಬ್ರಹ್ಮಕುಮಾರೀಸ್ ವಿಶ್ವವಿದ್ಯಾಲಯ ಕೇಂದ್ರ ಕಚೇರಿ ಇದೆ. ಇನ್ನು ಈ ಪರ್ವತ ಶ್ರೇಣಿಯ ಐನೂರು ಮೀಟರ್ಗಿಂತ ಹೆಚ್ಚಿನ ಎತ್ತರದಲ್ಲಿ ದಟ್ಟ ಅರಣ್ಯ ಪ್ರದೇಶವಿದ್ದು, ಅಲ್ಲಿಯೇ ಸರಿಸ್ಕಾ ಹುಲಿ ಸಂರಕ್ಷಣಾ ಧಾಮ ಕೂಡ ಇದೆ. ಇಷ್ಟು ವೈಶಿಷ್ಟ್ಯಗಳಿರೋ ಅರಾವಳಿ ಪರ್ವತ ಶ್ರೇಣಿಯ ಬಗ್ಗೆ ಪರಿಸರ ಪ್ರೇಮಿಗಳು ಆತಂಕ ವ್ಯಕ್ತಪಡೋದಕ್ಕೆ ಕಾರಣ ಕೂಡ ಇದೆ. ಅರಾವಳಿ ಪರ್ವತ ಶ್ರೇಣಿ ಬಗೆಗಿನ ಮರು ವ್ಯಾಖ್ಯಾನಕ್ಕೆ ಸುಪ್ರೀಂ ತಡೆ ನೀಡಿದ್ದಾದರೂ ಇದು ಕೂಡ ಪರಿಸರ ಪ್ರೇಮಿಗಳ ಆತಂಕ ದೂರವಾಗಿಲ್ಲ. ಒಂದ್ ವೇಳೆ ವ್ಯವಸ್ಥೆಯಲ್ಲಿನ ಲೋಪದ ಕಾರಣಕ್ಕೆ ಅರಾವಳಿಯ ಕಡಿಮೆ ಎತ್ತರದ ಪ್ರದೇಶದಲ್ಲಿ ಅಕ್ರಮ ಗಣಿಗಾರಿಕೆ ಆರಂಭವಾದರೆ ಇಡೀ ಪರ್ವತ ಶ್ರೇಣಿಗೆ ಕುತ್ತು ಬರೋದಂತೂ ಖಂಡಿತ. ಏನೋ ಕಾರಣ, ಈ ಹಿಂದೆ ಗಣಿಗಾರಿಕೆ ಹೆಸರಲ್ಲಿ ಅನೇಕ ಬೆಟ್ಟಗಳೇ ಕರಗಿಯೋ ರೀತಿ ಕೆಲಸಗಳು ನಡೆದಿರೋದು ಜನರಲ್ಲಿರೋ ಆತಂಕವಾಗಿದೆ. ಅರಾವಳಿ ಬೆಟ್ಟಗಳ ಬಗೆಗಿನ ಮರು ವ್ಯಾಖ್ಯಾನಕ್ಕೆ ಸದ್ಯ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ಆದರೂ ಸಹ ಪರಿಸರ ಪ್ರೇಮಿಗಳ ಆತಂಕ ಕಮ್ಮಿಯಾಗಿಲ್ಲ. ಅರಾವಳಿ ಪ್ರದೇಶದಲ್ಲಿ ಅಕ್ರಮ ಗಣಿಗಾರಿಕೆ ನಡಿಬಹುದು ಅನ್ನೋ ಆತಂಕದಿಂದ ಅನೇಕ ಕಡೆ ಪ್ರತಿಭಟನೆಗಳು ನಡೀತಿವೆ. ಇವಿಷ್ಟು ಅರಾವಳಿ ಕತೆ. ಆದರೆ ಸಾಗರಯಾನಕ್ಕಾಗಿ ಭಾರತದಲ್ಲಿ ಒಂದು ವಿಸ್ಮಯವನ್ನೇ ಸೃಷ್ಟಿಸಲಾಗಿದೆ. ಐದನೇ ಶತಮಾನದ ತಂತ್ರಜ್ಞಾನವನ್ನ ಬಳಸಿಕೊಂಡು ಹೊಸ ನೌಕೆಯೊಂದನ್ನು ತಯಾರಿಸಲಾಗಿದೆ. ಅದರ ಬಗೆಗಿನ ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಕೊಡ್ತೀವಿ. ಆದರೆ ಅದಕ್ಕೂ ಮುನ್ನ ಮತ್ತೊಂದು ಸ್ಮಾಲ್ ಬ್ರೇಕ್.